ಈಶ್ವರನ ಕೃಪೆಯಿಂದ, ಶ್ರದ್ಧೆ ಹಾಗೂ ನಂಬಿಕೆಯಿಂದ ಭಕ್ತರು ಆಚರಿಸುವ ಒಂದು ಪವಿತ್ರ, ಪ್ರಭಾವಶಾಲಿ ಮತ್ತು ರಹಸ್ಯಪೂರ್ಣ ಉತ್ಸವವೇ ಶ್ರೀ ವಾರಾಹಿ ಗುಪ್ತ ನವರಾತ್ರಿ. ಆಷಾಢಮಾಸ, ವರ್ಷ ಋತುವಿನ ಆರಂಭ, ದಕ್ಷಿಣಾಯನದ ಪ್ರವೇಶ. ಈ ಕಾಲ ಭಕ್ತಿಯ ಉಜ್ವಲ ರೂಪ. ದೇವತೆಗಳ ಆರಾಧನೆಗೆ ಶ್ರೇಷ್ಠವಾದ ಕಾಲ. ಇವು 9 ದಿನಗಳ ರಹಸ್ಯ ನವರಾತ್ರಿಗಳು. ಇಲ್ಲಿ ಅದೃಶ್ಯ ಶಕ್ತಿಗೊಂದು ವಿಶೇಷ ಪೂಜಾ ಸಮಯ. ಈ ಸಮಯದಲ್ಲಿ ಪೂಜಿಸುವ ದೇವತೆ ಶ್ರೀ ವಾರಾಹಿ ಮಾತೆ. ಇವಳು ಶಕ್ತಿಯ ಕ್ರಿಯಾತ್ಮಕ ಸ್ವರೂಪ. ಭಕ್ತನ ಮನಸ್ಸಿಗೆ ಶಕ್ತಿ, ದೇಹಕ್ಕೆ ಬಲ, ಜೀವನಕ್ಕೆ ಉದ್ದೀಪನ ನೀಡುವ ದೈವಿ ಶಕ್ತಿ. ಪುರಾಣದಲ್ಲಿ ಹೇಳಲ್ಪಟ್ಟಂತೆ, ಭಂಡಾಸುರನ ವಧೆಗೆ ಶ್ರೀ ಲಲಿತಾದೇವಿ ತನ್ನ ಅಂತರಂಗದಿಂದ ಎರಡು ಶಕ್ತಿಗಳನ್ನು ಮೂಡಿಸುತ್ತಾಳೆ: ಜ್ಞಾನಶಕ್ತಿಯಾದ ಶ್ಯಾಮಲಾದೇವಿ ಮತ್ತು ಕ್ರಿಯಾಶಕ್ತಿಯಾದ varahidevi. ಇವಿಬ್ಬರೂ ಭಂಡಾಸುರನ ಪುತ್ರ ವಿಷಂಗ ಮತ್ತು ಮಂತ್ರಿ ವಿಶುಕ್ರನ ಪ್ರಾಣ ಹಿಂಡುತ್ತಾರೆ. ನಂತರ ಲಲಿತಾದೇವಿ ಭಂಡಾಸುರನನ್ನು ಸಂಹರಿಸುತ್ತಾಳೆ. varahidevi ಭೂತತ್ವದ ದೇವತೆ. ಈಕೆ ಕೈಯಲ್ಲಿ ಹಲ ಮತ್ತು ಮುಸಲವನ್ನು ಹಿಡಿದಿದ್ದಾಳೆ. ನೇಗಿಲು ಬಾಳನ್ನು ಉಳಿಸೋದು, ಮುಸಲ ಬೆಳೆಯ ಸಾರ್ಥಕತೆಯ ಸಂಕೇತ. ಅಂದರೆ ವಾರಾಹಿ ಮಾತೆಯ ಪೂಜೆಯಿಂದ ನೆಲ ಜಮೀನಿಗೆ ಸಂಬಂಧಪಟ್ಟ ದೋಷಗಳು, ಕಲಹಗಳು ಪರಿಹಾರವಾಗುತ್ತವೆ. ಪೂಜೆಯ ಕ್ರಮವೂ ವಿಶಿಷ್ಟ. ಪ್ರತಿ ರಾತ್ರಿ ಆರಾಧನೆ ನಡೆಯಬೇಕು. ಆಷಾಢ ಪಾಡ್ಯದಿಂದ ನವಮಿ ತನಕ ಪ್ರತಿದಿನ ಸಂಜೆ ಸ್ನಾನ ಮಾಡಿ, ಶುದ್ಧ ವಸ್ತ್ರ ಧರಿಸಿ, ದೇವಿಯ ಪ್ರತಿಮೆಗೆ ಅಥವಾ ಕಲಶಕ್ಕೆ ಹೂವು, ಅರಿಶಿಣ, ಕುಂಕುಮದಿಂದ ಅಲಂಕಾರ ಮಾಡಬೇಕು. ನಂತರ ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ನಡೆಸಬೇಕು. ವಿಶೇಷವಾಗಿ ಬೆಲ್ಲ ಮತ್ತು ಏಲಕ್ಕಿ ಸೇರಿಸಿದ ಪಾನಕವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. 9ನೆಯ ದಿನ ಮಹಿಳೆಯರನ್ನು ಆಹ್ವಾನಿಸಿ ಅರಿಶಿಣ ಕುಂಕುಮ ನೀಡಿ ಸತ್ಕರಿಸಬೇಕು. 10ನೆಯ ದಿನ ಉದ್ಯಾಪನೆ ಮಾಡಿ ದಕ್ಷಿಣೆ, ತಾಂಬೂಲ ಸಮೇತ ಬ್ರಾಹ್ಮಣರಿಗೆ ಭೋಜನದ ವ್ಯವಸ್ಥೆ ಮಾಡಬೇಕು. ಈ 9 ದಿನಗಳ ಪೂಜೆಯಲ್ಲಿ ಭಕ್ತನು ಸಾತ್ವಿಕ ಜೀವನ ನಡೆಸಬೇಕು. ತೀರ್ಥ, ಜಪ, ಧ್ಯಾನ, lalithasahasranama ಪಠನ ಮಾಡಬೇಕು. ಅಶ್ರದ್ಧೆ, ಅಶುದ್ಧತೆ ದೂರವಿರಬೇಕು. ಇದೆಲ್ಲದರ ಹಿಂದಿನ ಸಾರ್ಥಕತೆ ಏನೆಂದರೆ, ನಾವು ನಮ್ಮ ಅಂತರಂಗ ಶಕ್ತಿಯನ್ನು ಜಾಗೃತಗೊಳಿಸಿ ಜೀವನದ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವುದು. ವಾರಾಹಿ ಮಾತೆಯ ಶಕ್ತಿಯು ಕೇವಲ ನಮ್ಮ ದೇಹಕ್ಕೆಲ್ಲ, ಮನಸ್ಸಿಗಲ್ಲ, ಇಡೀ ಭೂಮಿಗೆ ಶಕ್ತಿ ಮತ್ತು ಶಾಂತಿ ನೀಡುವ ಶಕ್ತಿ.
ವಾರಾಹಿ ತ್ವಮಶೇಷಜಂತುಷು ಪುನಃ ಪ್ರಾಣಾತ್ಮಿಕಾಸ್ಪಂದಸೆ ಶಕ್ತಿವ್ಯಾಪ್ತಚರಾಚರಾ ಖಲು ಯತಃ ಸ್ತ್ವಾಮೇತದಭ್ಯರ್ಥಯೇ ತ್ವತ್ಪಾದಾಂಬುಜಾಸಂಗಿನೋ ಮಮಃ ಸಕೃತ್ಪಾಪಂ ಚಿಕೀರ್ಷಂತಿ ಯೇ ತೇಷಾಂ ಮಾ ಕುರು ಶಂಕರಪ್ರಿಯತಮೇ ದೇಹಾಂತರವಸ್ಥಿತಿಂ. ಇತಿ ವಾರಾಹಿ ನಿಗ್ರಹಾಷ್ಟಕಂ ಸ್ತೋತ್ರ. ಜೈ ಮಾತಾ ವಾರಾಹಿ. ಧನ್ಯವಾದಗಳು.